ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಅರುಣ್ ಕುಮಾರ್ ಡಿ. ಎಲ್ಲರಿಗೂ ಈ ಒಂದು ವಿಡಿಯೋದಲ್ಲಿ ಮನೆ ಖಾಲಿ ಇದೆಯಾ ಇಲ್ವಾ ಅಂತ ಗೊತ್ತಾಗೋದು ಹೆಂಗೆ ಒಂದು. ಎರಡನೇದು, ಮನೆ ಹಸ್ತಾಂತರ ಇವಾಗ ಆರನೇ ತಾರೀಕಿತ್ತು ಸರ್, ಇವಾಗ ಒಂದು ಡೇಟ್ ಹೇಳ್ತಿದ್ದಾರೆ. ಸೊ ಅಷ್ಟರಲ್ಲಿ ಮನೆ ಹಸ್ತಾಂತರ ಆಗುತ್ತಂತ ಈ ವಿಡಿಯೋದಲ್ಲಿ ನೋಡೋಣ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿರಿ. ಸುಮಾರು ನಾಲ್ಕು ಐದು ವರ್ಷದಿಂದ ನಮ್ಮ ಈ ಒಂದು ಮುಖ್ಯಮಂತ್ರಿಗಳ ಒಂದು ಲಕ್ಷದ ಬಗ್ಮಾಡಿ ಯೋಜನೆಯ ಎಲ್ಲ ಅಪ್ಡೇಟ್ಸು ನಮ್ಮ ಚಾನಲಲ್ಲಿ ಸಿಗ್ತಾಯಿತ್ತು. ಸೊ ಹಲವಾರು ನನ್ನ ಕೆಲಸಗಳು ಮತ್ತು ಸಂಘಟನೆಯ ಕೆಲಸಗಳು ತುಂಬ ಇತ್ತು. ಸೊ ಹಂಗಾಗಿ ಆ ಕಡೆ ಈ ಕಡೆ ಅಂತ ಸ್ವಲ್ಪ ಅಪ್ಡೇಟ್ಸ್ನ ಕಡಿಮೆ ಮಾಡಿ ಮತ್ತು ಇದು ಮಾಡ್ತಾಯಿದ್ದೋ. ಇನ್ನು ಮುಂದೆ ಪ್ರತಿಯೊಂದು ಅಪ್ಡೇಟ್ಸು ಈ ಒಂದು ಚಾನಲಲ್ಲಿ ಮುಖ್ಯಮಂತ್ರಿಗಳ ಒಂದು ಲಕ್ಷ ಬಗ್ಮಾಡಿದ್ದು ಪ್ರತಿಯೊಂದು ಅಪ್ಡೇಟ್ಸು ಈ ಒಂದು ಚಾನಲಲ್ಲಿ ನಮಗೆ ಸಿಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿರಿ. ಇನ್ನು ಹಲವಾರು ಜನಕ್ಕೆ ಮಾಹಿತಿ ತಿಳಿದಿಲ್ಲ, ತಿಳಿಸೋಣ. ಓಕೆ, ಮೊದಲನೇದಾಗಿ ನಾವು ನೋಡ್ತಾ ಇದ್ದೀವಿ, ಅಪ್ಲಿಕೇಶನ್ ನಾವು ಹಾಕಿದ್ದೀವಿ, ಮನೆ ಒಂದು ಐವತ್ತು ಸಾವಿರ ರೂಪಾಯಿ ಕಟ್ಟಿದ್ದೀವಿ, ಮನೆಯನ್ನು ಬುಕ್ ಮಾಡಬೇಕು. ಸೊ ಬುಕ್ ಮಾಡಬೇಕಾದ್ರೆ ಆ ಸ್ಥಳ ಖಾಲಿ ಇದೆಯಾ ಇಲ್ಲ ಅಂತ ನಾವು ಹೆಂಗೆ ತಿಳ್ಕೊಬೋದು ಅಂತ ತುಂಬ ಜನ ಕೇಳ್ತಾ ಇರುವಂಥ ಒಂದು ಕ್ವಶನ್ಸು. ಸೊ ಪ್ರತಿಯೊಬ್ಬರಿಗೂ ಈ ಒಂದು ನಾಲೆಜ್ ಇರಲಿ. ಐವತ್ತು ಐವತ್ತು ಪರ್ಸೆಂಟು ಸ್ಥಳೀಯರಿಗೆ ಐವತ್ತು ಪರ್ಸೆಂಟ್ ಇರುತ್ತೆ, ಜನರಲ್ ಆಗಿ ಸಾರ್ವಜನಿಕರಿಗೆ ಒಂದು ಐವತ್ತು ಪರ್ಸೆಂಟು ಮನೆ ಇರುತ್ತೆ. ಸೊ ಅದರಲ್ಲಿ ಜನರಲ್ಲು ನಿಮಗೆ ಅಂದರೆ ಸಾರ್ವಜನಿಕರು ಒಂದು ಪಬ್ಲಿಕ್ ಕೋಟದಲ್ಲಿ ನೀವು ಹಾಕಬೇಕಾದ್ರೆ ನಿಮಗೆ ಎಲ್ಲನೂ ತೋರಿಸ್ಕೊಡುತ್ತೆ. ಅಂದರೆ ಅಲ್ಲಿ ನಿಮಗೆ ತೋರಿಸುತ್ತೆ ಈ ಥರ ಖಾಲಿ ಇದೆ, ನೀವು ಬುಕ್ ಮಾಡ್ಕೋಬೋದು ಅಂತ. ಸೊ ನಿಮಗೆ ಸೈಟಲ್ಲಿ ಹೋಗಿ ನೀವು ಬುಕ್ ಮಾಡ್ಕೊಂಡು ಬರ್ಬೋದು. ಒಂದು ವೇಳೆ ನೀವು ಬೇರೆ ಎಲ್ಲೋ ಇರ್ತೀರ, ಎಕ್ಸಾಂಪಲ್ ಬೆಂಗಳೂರು ನಾರ್ತ್ ಮತ್ತು ಸೌತ್ ಅಂತ ಇಟ್ಕೊಳ್ಳಿ. ಸೊ ನಿಮ್ಮ ಸ್ಥಳದಲ್ಲಿ ನೀವು ಅಲ್ಲಿಂದ ಬಿಟ್ಟು ಬೇರೆ ಕಡೆ ನೀವು ಅಪ್ಲಿಕೇಶನ್ ಅಲ್ಲಿ ಮನೆ ಬುಕ್ ಮಾಡ್ತಾ ಇದ್ದೀರ ಅಂದರೆ ಅಲ್ಲಿ ನೋಡಿ ಫಸ್ಟು ಜನರಲಲ್ಲಿ ನಿಮಗೆ ಅದು ಓಪನ್ ಇದೆಯಾ ಅಂತ ನೋಡಿ, ಇದ್ದರೆ ನಿಮಗೆ ಅಲ್ಲಿ ಬುಕ್ ಆಗುತ್ತೆ. ಸೊ ಅಲ್ಲಿ ನಿಮಗೆ ಇಲ್ಲ ಅಂದರೆ ನಿಮಗೆ ಬುಕ್ ಆಗಲ್ಲ. ಸೊ ಇದು ಒಂದು. ಮತ್ತು ನೀವು ಹಾಕುವಂಥ ಏನು ಮನೆ ಬುಕ್ ಮಾಡುವಂಥ ಲೊಕೇಶನಲ್ಲೇ ನೀವು ಇದ್ದೀರಾ, ಅಲ್ಲೇ ನೀವು ವೋಟರ್ ಆಗಿದ್ದೀರಾ ಅಂತ ನಿಮ್ಗೇನಾದರೂ ಇತ್ತಂದರೆ ನೀವು ಆ ಕೋಟ ಅಂದರೆ ಸಾರ್ವಜನಿಕರಲ್ಲಿ ಮತ್ತು ನೀವು ಸ್ಥಳೀಯರಾಗಿದ್ದರೆ ಸ್ಥಳೀಯರಲ್ಲಿ ನಿಮಗೆ ಖಾಲಿ ಇದೆಯಾ ಅಂತ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅಲ್ಲಿ ಸಂಬಂಧಪಟ್ಟ ಅಂದರೆ ಸಚಿವರ ಹತ್ರ ಸಚಿವರ ನಿಮ್ಮ ಸಚಿವರ ಹತ್ರ ಹೋಗಿ ಆ ಒಂದು ಮನೇನ ನೀವು ರಿಕ್ವೆಸ್ಟ್ ಮಾಡಿ ಮತ್ತು ಅಲ್ಲಿ ಅಪ್ಲಿಕೇಶನ್ ಹಾಕಿ, ಅಪ್ಲಿಕೇಶನ್ ಹಾಕಿರೋದನ್ನು ಅವ್ರ ಹತ್ರ ಮಾತಾಡಿ ಸೊ ಮನೆ ನೀವು ಪಡ್ಕೋಬೋದು. ಸೊ ಎರಡು ಆಪ್ಷನ್ಸ್ ಇದೆ.
ಇನ್ನೊಂದೇನೆಂದರೆ, ನೀವು ಒಂದು ಮನೆ ಇನ್ನೊಂದು ಕಡೆ ಖಾಲಿ ಇದೆಯಾ ಅಂತ ತಿಳ್ಕೊಳ್ಳೋದಕ್ಕೆ ನಿಮಗೆ ಒಂದೇ ಆಪ್ಷನ್ನು ವೆಬ್ಸೈಟ್ ಒಂದು ಮಾತ್ರನೇ. ಸೊ ಅದಿಲ್ಲ ಅಂದರೆ ನೀವು ನಿಗಮಕ್ಕೆ ಭೇಟಿ ಮಾಡಬೇಕಾಗತ್ತೆ. ಭೇಟಿ ಮಾಡಿದ್ರೆ ಅವರು ಅಲ್ಲಿ ಓಪನ್ ಮಾಡಿ ಈ ಮನೆ ಖಾಲಿ ಇರುತ್ತೆ, ಇಲ್ಲ ಖಾಲಿ ಇಲ್ಲ ಅಂತ ನಿಮಗೆ ಅಪ್ಡೇಟ್ಸ್ ಮಾಡ್ತಾರೆ. ಸೊ ಇನ್ನೊಂದೇನೆಂದರೆ, ಪ್ರತಿಯೊಬ್ಬರು ಈ ಒಂದು ಲೊಕೇಶನಲ್ಲೇ ಬೇಕಾಗುತ್ತೆ ನಮಗೆ ಅಂತ ತುಂಬ ಜನ ಕೇಳ್ತಾ ಇರ್ತೀರ. ಸೊ ಆ ಲೊಕೇಶನ್ಸಲ್ಲಿ ಬುಕ್ ಆಗಿದ್ದರೆ ನಿಮಗೆ ಸಿಕ್ಕೋದು ಕಷ್ಟ ಆಗುತ್ತೆ. ಆ ಒಂದು ಲೊಕೇಶನ್ ನಿಮಗೆ ಖಾಲಿಯಾಗಿದ್ದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಸೊ ಯಾರು ಇದರಲ್ಲಿ ಇಲ್ಲ ನಮಗೆ ಅಲ್ಲೇ ಬೇಕು ಹಿಂಗೆ ಬೇಕಂತ ಹೇಳಿದ್ರೆ ನಿಮಗೆ ಒಂದು ಕ್ಲಾರಿಟಿ ಮಾತ್ರ ಇರಲಿ. ಫಸ್ಟು ಸ್ಥಳವನ್ನು ಯಾರು ಮುಂದೆ ಹೋಗಿ ಕಟ್ಟಿ ಅವರು ಅದನ್ನು ಆಯ್ಕೆ ಮಾಡಿದಾರೋ ಫಸ್ಟು ಪ್ರಿಫರೆನ್ಸ್ ಅವ್ರಿಗಿರುತ್ತೆ. ಸೊ ಹಂಗಾಗಿ ಸ್ಥಳವನ್ನು ಆಯ್ಕೆ ಮಾಡಬೇಕಾದ್ರೆ ಈ ಥರನೇ ಇರುತ್ತೆ. ನಿಮಗೆ ಇವಾಗ ಬುಕ್ ಮಾಡಬೇಕು, ಅಪ್ಲಿಕೇಶನ್ ಹಾಕಿದ್ದೀರಾ, ಇದಾಗಿದೆ, ಕಾಸು ಕಟ್ಟಿದ್ದೀರಾ, ಸೊ ಬುಕ್ ಮಾಡಬೇಕು. ಸ್ಥಳ ಎಲ್ಲಿ ಚೆನ್ನಾಗಿದೆ ಅಂತ ಕೇಳಿದ್ರೆ ಈ ವಿಡಿಯೋದಲ್ಲಿ ನಿಮಗೆ ಈ ಸ್ಥಳ ಚೆನ್ನಾಗಿದೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ನಿಮ್ಮ ಸ್ಥಳ ಎಲ್ಲಿದ್ದೀರಾ ನೀವು, ಮತ್ತು ನಿಮಗೆ ಹತ್ರ ಅನುಕೂಲವಾಗುವಂಥ ಸ್ಥಳ ಎಲ್ಲೆಲ್ಲಿದೆ ಅಂತ ನೋಡಿ. ಸೊ ಅದನ್ನು ನೋಡಿಕೊಂಡು ನಿಮಗೆ ಕ್ಲಿಯರಾಗಿ ಬುಕ್ ಮಾಡ್ಕೋಬೋದು. ಸೊ ಅದು ಕೂಡ ಏನಂದರೆ, ಆ ಸ್ಥಳದಲ್ಲಿ ಆ ಮನೆಗಳು ಖಾಲಿ ಇದ್ದರೆ ಮಾತ್ರ ನಿಮಗೆ ಸಿಗುತ್ತೆ, ಖಾಲಿ ಇಲ್ಲ ಅಂದರೆ ಅದು ಸಿಕ್ಕಲ್ಲ. ಸೊ ಹಂಗಾಗಿ ಇವಾಗ ಬುಕ್ ಮಾಡೋರಿಗೆ ಒಂದು ಮಾತ್ರ, ಫಸ್ಟು ಸ್ಥಳ ವಿಸಿಟ್ ಮಾಡಿ, ಆ ಸ್ಥಳದಲ್ಲಿ ಖಾಲಿ ಇದೆಯಾ ಅಂತ ನೋಡಿ. ಇಲ್ವಾ ನಿಗಮಕ್ಕೆ ಹೋಗಿ ನೀವು ಒಂದೊಂದು ಲೊಕೇಶನ್ ನಮ್ಮ ಒಂದು ಈ ಒಂದು ಚಾನಲಲ್ಲೇ ಇದೆ, ದಯವಿಟ್ಟು ಹೋಗಿ ನೋಡಿ. ಒಂದೊಂದು ಸ್ಥಳ ಯಾವ ರೀತಿಯಲ್ಲಿದೆ, ಎಲ್ಲಿದೆ ಅಂತ ಕೂಡ ಅಪ್ಡೇಟ್ ಮಾಡಿದ್ದೀವಿ. ಇನ್ನು ಮುಂದೆ ಬರುವಂಥ ದಿವಸದಲ್ಲಿ ಆ ಸ್ಥಳಗಳು ಒಂದೊಂದು ಸ್ಥಳನೂ ಲೇಟೆಸ್ಟಾಗಿ ಅಪ್ಡೇಟ್ ಮಾಡುವಂಥ ಕೆಲಸ ಕೂಡ ಮಾಡ್ತೀವಿ. ಸೊ ಇವಾಗ ನೀವೇನು ಮಾಡ್ತೀರಾ, ಹೋಗಿ ನಿಗಮದಲ್ಲಿ ಖಾಲಿ ಇದೆಯಾ ಅಂತ ನೋಡಿ. ಒಂದು ಎಕ್ಸಾಂಪಲ್, ನೀವು ಒಂದು ಲೊಕೇಶನ್, ಆ ಲೊಕೇಶನ್ ಖಾಲಿ ಇದೆಯಾ, ನಿಮಗೆ ಇಷ್ಟ ಆಯಿತು, ಖಾಲಿ ಇದೆಯಾ ಅಂತ ನೋಡಬೇಕಾದ್ರೆ ನಿಗಮಕ್ಕೆ ಭೇಟಿ ಮಾಡಿ, ವೆಬ್ಸೈಟಲ್ಲಿ ನೋಡಿ. ಹಂಗಿಲ್ಲ ಅಂದರೆ ನಿಗಮಕ್ಕೆ ಹೋಗಿ ಆ ಒಂದು ಮಾಹಿತಿ ಪಡ್ಕೊಂಡು ಆ ಸ್ಥಳ ನೋಡಿ, ನಿಮಗೆ ಓಕೆ ಆಯಿತು ಅಂದರೆ ಬುಕ್ ಮಾಡಿ. ಪ್ರತಿ ಒಂದು ವೀಡಿಯೋದಲ್ಲೂ ನಾನು ಅಪ್ಡೇಟ್ ಮಾಡೋದು. ದಯವಿಟ್ಟು ಒಂದು ವೀಡಿಯೋನ ನೋಡಿ ಮಾತ್ರ ಮನೇನ ಬುಕ್ ಮಾಡೋಕ್ಕೆ ಹೋಗ್ಬ ಹೋಗೋಕ್ಕೆ ಹೋಗ್ಬೇಡಿ. ವಿಡಿಯೋ ಮತ್ತು ನಾವೆಲ್ಲ ತೋರಿಸ್ಕೊಡ್ತಾ ಇರೋದು ಇದು ಒಂದೇ ಒಂದು ಮಾತ್ರ, ನಿಮಗೆ ಆ ಸ್ಥಳದ ಬಗ್ಗೆ ಒಂದು ಬೇಸಿಕ್ ನಾಲೆಜ್ ಇರಲಿ ಅಂತಾನೆ. ಸೊ ನೀವು ಎಲ್ಲೋ ಒಂದು ಕಡೆ ಇದ್ದು ಎಲ್ಲೋ ಒಂದು ಕಡೆ ಬುಕ್ ಮಾಡಿಬಿಡೋದು, ಸೊ ಆ ಥರ ಬೇಡ. ಪ್ರತಿಯೊಬ್ಬರು ಅನುಕೂಲವಾಗುವಂಥ ರೀತಿಯಲ್ಲಿ ಹೋಗಿ ನೋಡಿ ಅದನ್ನು ಬುಕ್ ಮಾಡಿ ಸ್ಥಳವನ್ನು. ಸೊ ನಿಮ್ಮ ಫ್ಲ್ಯಾಟು ನಿಮ್ಮದು. ಮತ್ತು ಇಲ್ಲಿ ಇನ್ನೊಂದು ಇದೆ, ಯಾವುದಂದರೆ ಆರನೇ ತಾರೀಕು ಹಸ್ತಾಂತರ ಮಾಡ್ತೀವಿ ಅಂದರು. ಸೊ ಅದು ಆಗಿಲ್ಲ, ಏನೇನೋ ಹಲವಾರು ಪ್ರಾಬ್ಲಮ್ಸಿಂದ. ಸೊ ಇವಾಗ ಇಪ್ಪತ್ತಾರನೇ ತಾರೀಕು ಮಾಡುವಂಥ ಪ್ಲಾನಲ್ಲಿ ಇದ್ದಾರೆ, ಬಟ್ ಆದರೂ ಕೂಡ ಕನ್ಫರ್ಮೇಷನ್ ಇಲ್ಲ. ಸೊ ಆ ಥರ ಈ ಒಂದು ನಮ್ಮ ಸಂಕ್ರಾಂತಿ ಹಬ್ಬ ಆದಮೇಲೆ ಮೇ ಬಿ ಈ ತಿಂಗಳು ಅಥವಾ ನೆಕ್ಸ್ಟ್ ತಿಂಗಳು ಒಳಗಡೆ ಹಸ್ತಾಂತರ ಆಗುವಂಥ ಸಾಧ್ಯತೆ ಇದೆ. ಹಲವಾರು ಲೊಕೇಶನ್ಸ್ ಹಸ್ತಾಂತರ ಆಗುತ್ತೆ. ಸೊ ವೆಯ್ಟ್ ಮಾಡಿ ಕೊಟ್ಟಿರುವಂಥ. ಸೊ ಪ್ರತಿಯೊಂದು ಫಲಾನುಭವಿಗಳಿಗೂ, ಅಪ್ಲಿಕೇಶನ್ ಹಾಕಿದಂಥ ಫಲಾನುಭವಿಗಳಿಗೆ ಬರುವಂಥ ಈ ದಿವಸಗಳಲ್ಲಿ ಮನೆ ಆದಷ್ಟು ಬೇಗ ಹಸ್ತಾಂತರ ಮಾಡೋಕ್ಕೆ ಮುಂದೆ ಬರ್ತಾರೆ. ಸೊ ಹಸ್ತಾಂತರ ಆಗುತ್ತೆ. ಸೊ ಇಪ್ಪತ್ತಾರನೇ ತಾರೀಕು ಮೇಲೆ ನಮಗೆ ಇಪ್ಪತ್ತಾರು ಕನ್ಫರ್ಮೇಷನ್ ಇಲ್ಲ, ಅಂದರೆ ಒಂದು ಮಾತು ಬರ್ತಾ ಇದೆ. ಸೊ ಅದಾದಮೇಲೆ ನಿಮಗೆ ಮುಂದೆ ಬರುವಂಥ ದಿವಸಗಳಲ್ಲಿ ಆದಷ್ಟು ಬೇಗ ಹಸ್ತಾಂತರ ಆಗುತ್ತೆ. ಸೊ ಇನ್ನೂ ಹೆಚ್ಚಿನ ಮಾಹಿತಿ ನಮ್ಮ ಒಂದು ವಿಡಿಯೋದಲ್ಲಿ ಕಂಪಲ್ಸರಿ ಅಪ್ಡೇಟ್ಸ್ ಆಗ್ತಾ ಇರುತ್ತೆ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.